ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮದುವೆ ಅನ್ನೋದು ಸುಮಧುರ ಬಾಂಧವ್ಯ, ಎರಡು ಜೀವಗಳು ಒಂದಾಗೋ ಸಾಂಗತ್ಯ. ಎಲ್ಲೋ ಇದ್ದವರು ಇನ್ನೆಲ್ಲೋ ಬೆಳೆದವರು ಮದುವೆ ಅನ್ನೋ ಬಂಧದ ಮೂಲಕ ಒಂದಾಗೋ ಅಪರೂಪದ ಕ್ಷಣ. ಬದ್ಧತೆ, ಹೊಂದಾಣಿಕೆ, ಸಂತೋಷವೇ ಸಂಸಾರ ಅನ್ನೋ ಸಾರದ ಮಹಾಗುಟ್ಟು. ಎರಡು ಜೀವಗಳು ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಕುಗ್ಗದೆ ಜೀವನ ಪೂರ್ತಿ ಒಬ್ರಿಗೊಬ್ರು ಬೆನ್ನೆಲುಬಾಗಿ ಜೊತೆಯಾಗಿರೋದೇ ಮೂರು ಗಂಟಿನ ನಂಟು. ಆದ್ರೆ ಕೆಲವೊಮ್ಮೆ ಕೆಲವೊಬ್ಬರ ಬದುಕಲ್ಲಿ ಅನಿರೀಕ್ಷಿತ ತಿರುವುಗಳು ಬಂದ್ಬಿಡುತ್ತೆ. ಏನೇ ಮಾಡಿದ್ರು, ಅದೆಷ್ಟೇ ಹೊಂದಾಣಿಕೆ ಮಾಡ್ಕೊಳ್ಳೋದಿಕ್ಕೆ ನೋಡಿದ್ರು ಸಂಸಾರ ಸೂತ್ರ ಕಿತ್ತ ಗಾಳಿಪಟದಂತಾಗುತ್ತೆ. ಅನಿವಾರ್ಯ ಪರಿಸ್ಥಿತಿಗೆ ಬಂದ ಪರಿಸ್ಥಿತಿ ಕೈಮೀರಾಗ್ ಹೋಗಿರುತ್ತೆ. ಅದರಲ್ಲೂ ನಂಬಿಕೆ ಅಪನಂಬಿಕೆ ಅನ್ನೋ ಕಾರಣಕ್ಕಾಗಿ ಅದೆಷ್ಟೋ ಸಂಸಾರಗಳು ಮುರಿದು ಹೋಗಿದೆ. ನಾನು ಅನ್ನೋ ಈಗೋ ಅದೆಷ್ಟೋ ಜನರ ಬದುಕನ್ನೇ ಸರ್ವನಾಶ ಮಾಡಿದೆ. ಹಿಂದೆಲ್ಲ ಡಿವೋರ್ಸ್ ಅಂದ್ರೆ ಜನ ಕಣ್ಣರಳಿಸಿ ನೋಡ್ತಾ ಇದ್ರು. ಅವರ ಸಂಸಾರ ಮುರಿದೋಯ್ತು, ಅವರು ಡಿವೋರ್ಸ್ ತಗೊಂಡ್ರಂತೆ ಅಂತ ಊರ್ ತುಂಬಾ ಸುದ್ದಿ ಆಗ್ತಾ ಇತ್ತು. ಆದ್ರೆ ಈಗ ಡಿವೋರ್ಸ್ ಅನ್ನೋದು ಕಾಮನ್ ಆಗೋಗಿದೆ. ಡಿವೋರ್ಸ್ ಆದ್ಮೇಲೆ ಅದೆಷ್ಟೋ ಜನ ಇನ್ನೊಂದ್ ಮದುವೆಯಾಗಿ ಸುಖ ಜೀವನ ನಡೆಸ್ತಿದ್ದಾರೆ. ಇನ್ನು ಕೆಲವರು ಈ ಸಂಸಾರ ಅನ್ನೋ ಜಂಜಾಟವೇ ಸಾಕು ಅಂತ ಮತ್ತೆ ಒಬ್ಬಂಟಿ ಜೀವನಕ್ಕೆ ಸೆಟ್ ಆಗಿ ಹೋಗ್ತಾರೆ. ಅಂತವರಲ್ಲಿ ಆಂಕರ್ ಕಮ್ ನಟಿ ಜಾಹ್ನವಿ ಕೂಡ ಒಬ್ರು. ಆತ್ಮೀಯರೇ, ನಟಿ ಜಾಹ್ನವಿ ಮದುವೆ ಮುರಿದು ಬಿದ್ದಿದ್ದು, ನ್ಯೂಸ್ ಚಾನೆಲ್ ಬಿಟ್ಟು ರಿಯಾಲಿಟಿ ಶೋಗೆ ಕಾಲಿಡ್ತಾ ಇದ್ದಂತೆ ಗಂಡನಿಂದ ದೂರ ಆಗಿತ್ತು. ಈಗ ಮಗನ ಜೊತೆ ಒಬ್ಬಂಟಿ ಜೀವನ ನಡೆಸ್ತಿರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ಈಗ ಇದೇ ಜಾಹ್ನವಿ ಹೊಸ ಸುದ್ದಿ ಹಂಚಿಕೊಂಡಿದ್ದಾರೆ. ಅದರಲ್ಲೂ ತಮ್ಮ ಎರಡನೇ ಮದುವೆ ವಿಷಯದ ಜೊತೆಗೆ ತಮ್ಮ ಮಾಜಿ ಗಂಡನ ಮದುವೆಯಾಗಿ ಮಕ್ಕಳನ್ನ ಮಾಡ್ಕೊಂಡಿದ್ದರ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ಹಂಚಿಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಜಾಹ್ನವಿ ಕನ್ನಡ ಸುದ್ದಿ ಲೋಕದ ಖ್ಯಾತ ಸುದ್ದಿವಾಚಕಿ. ತಮ್ಮ ಮಾತು ಮತ್ತು ತಮ್ಮ ಅಂದದಿಂದಲೇ ಮಾಧ್ಯಮದಲ್ಲಿ ತುಂಬಾ ಬೇಗ ಹೆಸರು ಸಂಪಾದಿಸಿದವರು. ಸದ್ಯಕ್ಕೀಗ ನ್ಯೂಸ್ ಆಂಕರಿಂಗ್ ಬಿಟ್ಟು ರಿಯಾಲಿಟಿ ಶೋ ಹಾಗೂ ನಟನೆ ಕಡೆ ಗಮನ ಹರಿಸಿದ್ದಾರೆ. ಅಧಿಪತ್ರ ಚಿತ್ರದ ಮೂಲಕ ಈಗಾಗಲೇ ತಮ್ಮ ಅದೃಷ್ಟ ಪರೀಕ್ಷೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಈಗೀಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಇವರದ್ದೇ ಸುದ್ದಿ ಬಿಡಿ. ಇವರ ಹಾಟ್ ಹಾಟ್ ಫೋಟೋ ಶೂಟ್ಗೆ ಅದೆಷ್ಟೋ ಮಂದಿ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಇವರನ್ನ ನೋಡಿದ್ರೆ ಯಾರು ಡಿವೋರ್ಸಿ ಅಂತ ಹೇಳ್ತಾರೆ ಹೇಳಿ? ಅದ್ರಲ್ಲೂ ಎಂಟನೇ ಕ್ಲಾಸ್ ಮಗ ಇದಾನೆ ಅಂತಾರೆ ಹೇಳಿ. ಸದ್ಯಕ್ಕಂತೂ ಜಾಹ್ನವಿ ತುಂಬಾ ಖುಷಿಯಾಗಿದ್ದಾರೆ. ಆದ್ರೆ ಕೆಲ ವರ್ಷಗಳ ಹಿಂದಿನ ವೈಯಕ್ತಿಕ ಬದುಕಿಗೆ ಹೋದ್ರೆ ಬರೀ ನೋವುಗಳೇ ಕಾಣಿಸ್ತಾ ಇದೆ. ತಮ್ಮ ಜೀವನದಲ್ಲಿ ಕಣ್ಣೀರ್ ಹಾಕಿದ್ದೇ ಜಾಸ್ತಿ. ಜಾಹ್ನವಿ ಗಂಡನಿಂದ ದೂರವಾಗಿ ಎರಡ್ ಮೂರು ವರ್ಷ ಆಯ್ತು.
ಜಾಹ್ನವಿಗೆ ಇನ್ನೂ ವಯಸ್ಸಿದೆ, ಇನ್ನೂ ಅಂದ ಇದೆ, ಹೀಗಾಗಿ ಇನ್ನೊಂದ್ ಮದುವೆ ಆಗ್ತಾರ ಅನ್ನೋ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ನಡೀತಾನೆ ಇರುತ್ತೆ. ಇದೇ ಕಾರಣಕ್ಕಾಗಿ ತಮ್ಮ ಮದುವೆ ಬಗ್ಗೆ ಮನ್ಸ್ ಬಿಚ್ಚಿ ಮಾತನಾಡಿದ್ದಾರೆ. ಮೊದಲ ಮದುವೆಯೇ ನನಗೆ ಒಳ್ಳೆ ಅನುಭವ ನೀಡಿದೆ. ಹೀಗಾಗಿ ಮದುವೆ ಪ್ರಶ್ನೆ ನನ್ನ ಜೀವನದಲ್ಲಿ ಬರಲ್ಲ. ಸದ್ಯಕ್ಕೆ ನಾನು ಹೀಗೆ ಖುಷಿಯಾಗಿದ್ದೀನಿ, ನೆಮ್ಮದಿಯಿಂದ ಇದ್ದೀನಿ, ಶಾಂತವಾಗಿದ್ದೀನಿ. ನನಗೆ ಯಾವತ್ತೂ ಕೂಡ ಮದುವೆ ಆಗಬೇಕು ಅಂತ ಅನ್ಸಿಲ್ಲ, ಅನ್ಸೋದು ಇಲ್ಲ. ನನಗಿರೋ ಗುರಿಯೊಂದೇ, ನನ್ನ ಮಗನ ಬದುಕು ಭವಿಷ್ಯ ರೂಪಿಸ್ಬೇಕು. ನನ್ನ ಮಗ ಈಗ ಎಂಟನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾನೆ, ಅವನು ದೊಡ್ಡವನಾಗ್ತಾ ಇದ್ದಾನೆ. ಇಂಥ ಟೈಮ್ನಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನ ನಮ್ಮ ಜೀವನಕ್ಕೆ ಸೇರಿಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ನಟಿ ಆಗಬೇಕು, ಸಿನಿಮಾ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಡಿವೋರ್ಸ್ ತೆಗೆದುಕೊಂಡಿಲ್ಲ. ಮದುವೆ ಆದ್ಮೇಲೆ ನಾನು ಏನೆಲ್ಲ ಅನುಭವಿಸಿದೆ ಅನ್ನೋದು ನನಗಷ್ಟೇ ಗೊತ್ತು. ಹೀಗಾಗಿ ಮದುವೆ ಅನ್ನೋ ಚಾಪ್ಟರ್ ನನ್ನ ಜೀವನದಲ್ಲಿ the end ಅಂದಿದ್ದಾರೆ. ಆತ್ಮೀಯರೇ, ಜಾಹ್ನವಿಯವರು ತಮ್ಮ ಜೀವನದ ಕತೆ ಹೇಳೋದ್ರ ಜೊತೆಗೆ ಮಾಜಿ ಗಂಡನ ಬಗ್ಗೆಯೂ ಇಂಟ್ರೆಸ್ಟಿಂಗ್ ವಿಷಯ ಹಂಚ್ಕೊಂಡಿದ್ದಾರೆ. ಗಂಡನ ಕಾಟದಿಂದಾಗಿಯೇ ನಾನು ಡಿವೋರ್ಸ್ ತೆಗೆದುಕೊಂಡಿದ್ದು ಅಂತ ಹಲವಾರು ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಇದೀಗ ಇದೇ ಮಾಜಿ ಗಂಡನ ಬಗ್ಗೆ ಇನ್ನೊಂದು ವಿಷಯ ಹೇಳಿದ್ದಾರೆ. ಜಾಹ್ನವಿಯವರ ಮಾಜಿ ಗಂಡನ ಹೆಸರು ಕಾರ್ತಿಕ್. ಸುಮಾರು ಹತ್ತು ವರ್ಷಗಳ ಕಾಲ ಇಬ್ರು ಸಂಸಾರ ನಡೆಸಿದ್ರು. ಆಮೇಲೆ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಬರ್ಲಿಲ್ಲ ಅನ್ನೋ ಕಾರಣಕ್ಕೆ ಇಬ್ರು ದೂರ ಆದ್ರು. ಜಾಹ್ನವಿ ಮತ್ತು ಕಾರ್ತಿಕ್ ಡಿವೋರ್ಸ್ ತೆಗೆದುಕೊಂಡು ಮೂರ್ ವರ್ಷ ಆಗ್ತಾ ಬಂತು. ಜಾಹ್ನವಿ ಜೊತೆಗೆ ಅವರ ಮಗ ಇದ್ದಾನೆ. ಮಗನ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಆತ ಒಬ್ಬಂಟಿಯಾದ ಕಾರ್ತಿಕ್ ಇನ್ನೊಂದು ಮದುವೆಯಾಗಿದ್ದಾರಂತೆ. ಇದನ್ನ ಸ್ವತಃ ಜಾಹ್ನವಿಯವರೇ ಹೇಳ್ಕೊಂಡಿದ್ದಾರೆ. ಅವರಿಗೆ ಒಬ್ಬಂಟಿ ಅನ್ಸ್ದಾಗ ಇನ್ನೊಂದು ಮದುವೆ ಆಗಿದ್ದಾರೆ. ಅವರಿಗೆ ಮದುವೆಯಾಗಿ ಮಗು ಕೂಡ ಆಗಿದೆ. ಅವರ ಬದುಕು ಅವರದ್ದು. ಇನ್ನೊಂದು ಮದುವೆಯಾಗಿದ್ದಾರೆ ಅನ್ನೋ ಕಾರಣಕ್ಕೆ ನನಗೆ ಬೇಜಾರಿಲ್ಲ. ಮದುವೆ ಆಗೋದು ಅವರ ಆಯ್ಕೆ, ಅವರ ಬದುಕು, ಅವರು ಖುಷಿಯಾಗಿರ್ಲಿ ಅಂದಿದ್ದಾರೆ. ಆತ್ಮೀಯರೇ, ಜಾಹ್ನವಿಯವರು ಹುಟ್ಟಿ ಬೆಳೆದಿದ್ದೆಲ್ಲ ಹಾಸನದ ಸಕಲೇಶಪುರದ ಚಿಕ್ಕ ಹಳ್ಳಿಯಲ್ಲಿ. ತಮ್ಮ ಶಿಕ್ಷಣವನ್ನೆಲ್ಲ ಹಾಸನದಲ್ಲಿ ಮುಗಿಸ್ತಾರೆ. ಇಪ್ಪತ್ತೊಂದನೇ ವಯಸ್ಸಿಗೆ ಮದುವೆ ಆದ ಜಾಹ್ನವಿಗೆ ಗ್ರಂಥ ಅನ್ನೋ ಮಗ ಇದ್ದಾರೆ. ಸಿನಿಮಾ ರಂಗಕ್ಕೆ ಬರೋದಿಕ್ಕೂ ಮೊದಲು ಇವರಿಗೆ ಇಷ್ಟು ದೊಡ್ಡ ಮಗ ಇದ್ದಾರೆ ಅನ್ನೋದು ಬಹುತೇಕರಿಗೆ ಗೊತ್ತಿರ್ಲಿಲ್ಲ ಬಿಡಿ. ಯಾಕಂದ್ರೆ ಇವರೊಂಥರ ಸಂತೂರ್ ಮಮ್ಮಿ, ವಯಸ್ಸಾದಷ್ಟು ಕ್ಯೂಟ್ ಜಾಸ್ತಿ ಆಗ್ತಿದ್ದಾರೆ. ಹೆಗಲೆತ್ತರಕ್ಕೆ ಬೆಳೆದಿರೋ ಮಗನಿದ್ರು ಇವರ ಸೌಂದರ್ಯವೇ ಇವತ್ತು ಕನ್ನಡ ಸಿನಿಮಾ ರಂಗದ ನಟಿಯನ್ನಾಗಿ ಮಾಡಿತು. ಮದುವೆಗೆ ಮುಂಚೆ ಸಿನಿಮಾಗಳಲ್ಲಿ ಪಾತ್ರ ಸಿಗೋದು ಅಪರೂಪ. ಅಂಥದ್ರಲ್ಲಿ ಮದುವೆಯಾಗಿ ಮಗ ಹೆಗಲೆತ್ತರಕ್ಕೆ ಬೆಳೆದ ಮೇಲೂ ನಟಿಯಾಗಿದ್ದಾರೆ ಅಂದ್ರೆ ನೀವೇ ಊಹೆ ಮಾಡಿ. ಜಾಹ್ನವಿಯನ್ನ ಹೊಗಳಿದ್ದು ಸ್ವಲ್ಪ ಜಾಸ್ತಿನೇ ಅನ್ಸಿದ್ರು ಇದು ಸತ್ಯನೇ ಬಿಡಿ. ಗಂಡ ಮಗ ಸಂಸಾರ ಅಂತಿದ್ದ ಜಾಹ್ನವಿ ಕುಟುಂಬದ ಮೇಲೆ ಯಾರ್ ಕಣ್ ಬಿತ್ತೋ ಏನೋ, ಈಗ ಪತಿಯಿಂದ ದೂರವಾಗಿದ್ದಾರೆ. ಕನ್ನಡ ಮಾಧ್ಯಮದ ಹಲವಾರು ನ್ಯೂಸ್ ಚಾನೆಲ್ಗಳಲ್ಲಿ ಕೆಲಸ ಮಾಡಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತೆ. ಸದ್ಯ ಮಗನೊಂದಿಗೆ ಬೆಂಗಳೂರಿನ ಸಹಕಾರ ನಗರದಲ್ಲಿ ವಾಸವಾಗಿದ್ದು ಸಿಂಗಲ್ ಪೇರೆಂಟ್ ಆಗಿ ಮಗನ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.